ಯುದ್ದದ ಸನ್ನಿವೇಶದಂತೆ ಕಂಡು ಬಂದ ಅಂಕೋಲಾದ ಪೋಸ್ಟ್ ಆಫೀಸ್ ಎದುರಿನ ಗೂಡಂಗಡಿ ತೆರವು ವಿಚಾರ. ಪುರಸಭೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನಡುವೆ ಕಾವೇರಿದ ವಾಕ್ ಸಮರ. ಪುರಸಭೆಯಲ್ಲಿ ಸಭೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಿ ಎಂದು ನಿರ್ದೇಶನ ನೀಡಿದ ಜಿಲ್ಲಾಧಿಕಾರಿಯ ಆದೇಶ. ಅಂಕೋಲಾದ ಪುರಸಭೆ ವ್ಯಾಪ್ತಿಯ ಪೋಸ್ಟ್ ಆಫೀಸ್ ಎದುರಿನ ಗೂಡಂಗಡಿ ತೆರವು ವಿಚಾರದ ಕುರಿತು ಅಂಕೋಲಾ ಪುರಸಭೆಯ ಮುಖ್ಯಾಧಿಕಾರಿಗಳು ತಮ್ಮ ಎಲ್ಲಾ ಸಿಬ್ಬಂದಿಗಳಿಗೆ ಪುರಸಭೆ ಕಚೇರಿಯನ್ನು ಬಿಟ್ಟು ಹನ್ನೊಂದು ಗಂಟೆಗೆ ವಿವಾದಿತ ಸ್ಥಳವಾದ ಗೂಡಂಗಡಿ ಇರುವಲ್ಲಿ ಬರುವಂತೆ ಸೂಚಿಸಿದ್ದಾರೆ. ಅಧಿಕಾರಿಗಳ ಖಡಕ್ ಆದೇಶದ ಮೇರೆಗೆ ಪುರಸಭೆ ಎಲ್ಲಾ ಅಧಿಕಾರಿಗಳು ಗೂಡಂಗಡಿ ಇದ್ದಲ್ಲಿ ಬಂದರು. ಗೂಡಂಗಡಿ ತೆಗೆಸುವ ವಿಚಾರ ತಿಳಿದಿದ್ದ ಪುರಸಭೆಯ ಅನೇಕ ಸದಸ್ಯರು ಪಕ್ಷಾತೀತವಾಗಿ ಹನ್ನೊಂದು ಗಂಟೆಗೆ ಸಮಯಕ್ಕೆ ಸರಿಯಾಗಿ ಸೇರಿದ್ದರು. ಏನೇ ಆಗಲಿ, ಯಾವುದೇ ಕಾರಣಕ್ಕೂ ಗೂಡಂಗಡಿಯ ತೆರವು ಕಾರ್ಯಾಚರಣೆ ಮಾಡಲು ಬಿಡುವುದಿಲ್ಲ ಎಂದು ಪುರಸಭೆಯ ಸದಸ್ಯರು ಪಣತೊಟ್ಟಿದರು. ವಿವಾದಿತ ಸ್ಥಳದ ಅಂಗಡಿಯ ಬಲ ಮತ್ತು ಎಡ ಬದಿಯಲ್ಲಿ ಜನಪ್ರತಿನಿಧಿಗಳ ಮತ್ತು ಪುರಸಭೆ ಅಧಿಕಾರಿಗಳ ಗುಂಪು ಸೇರಿದ್ದು, ಯುದ್ದದ ಸನ್ನಿವೇಶದಂತೆ ಭಾಸವಾಯಿತು. ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಜಯಾ ಬಾಲಕೃಷ್ಣ ನಾಯ್ಕ್ ರವರು, ಅಂಕೋಲಾದಲ್ಲಿ ಸಾಕಷ್ಟು ಗೂಡಂಗಡಿಗಳಿವೆ, ಆದರೆ ನಮ್ಮ ಮುಖ್ಯಾಧಿಕಾರಿಗಳಿಗೆ ಮಾತ್ರ ಈ ಒಂದೇ ಗೂಡಂಗಡಿ ತೆಗೆಯಲು ಟಾರ್ಗೆಟ್ ಮಾಡುತ್ತಿದ್ದಾರೆ. ಯಾತಕ್ಕೋಸ್ಕರ, ಯಾರ ಕುಮ್ಮಕ್ಕಿನಿಂದ ಹೀಗೆ ಮಾಡುತ್ತಿದ್ದಾರೆ ಎಂದು ಗೊತ್ತಾಗುತ್ತಿಲ್ಲ. ಈ ಹಿಂದೆ ಗೂಡಂಗಡಿ ವಿಚಾರವಾಗಿ ನಾವುಗಳು ನಡೆಯುತ್ತಿರುವ ವಿದ್ಯಮಾನದ ಬಗ್ಗೆ ಪಕ್ಷಾತೀತವಾಗಿ ಮನವಿ ನೀಡಲು ಹೋಗಿದ್ದು, ಜಿಲ್ಲಾಧಿಕಾರಿಗಳು ಈ ಸಮಸ್ಯೆಯನ್ನು ನೀವು ಅಲ್ಲಿ ಬಗೆಹರಿಸಬಹುದಿತ್ತು, ಇಲ್ಲಿಗೆ ಬರುವ ಅವಶ್ಯಕತೆ ಇರಲಿಲ್ಲ, ನಾನು ಈ ಬಗ್ಗೆ ಮುಖ್ಯ ಅಧಿಕಾರಿಗಳಿಗೆ ಸಲಹೆ ನೀಡುತ್ತೇನೆ. ಅಂಕೋಲಾದ ಪುರಸಭೆಯಲ್ಲಿ ಸಾಮಾನ್ಯ ಸಭೆ ಅಥವಾ ತುರ್ತು ಸಭೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ಳಿ ಎಂದು ತಿಳಿಸಿದ್ದಾರೆ. ಆದರೆ ನಿನ್ನೆ ಸಂಜೆಯೇ ಪುರಸಭೆ ಅಧ್ಯಕ್ಷರಿಗೆ ಪುರಸಭೆಯ ಮುಖ್ಯ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ನಾಳೆ ಅಂಗಡಿಯನ್ನು ಹನ್ನೊಂದು ಗಂಟೆಗೆ ತೆರವು ಮಾಡುತ್ತೇನೆ ಎಂದು ತರಾತುರಿಯಲ್ಲಿ ನೋಟಿಸ್ ಕಳುಹಿಸಿದ್ದಾರೆ. ಪುರಸಭೆ ಮುಖ್ಯ ಅಧಿಕಾರಿಗಳು ಏಕಪಕ್ಷವಾಗಿ ಸರ್ವಾಧಿಕಾರಿ ಧೋರಣೆಯನ್ನು ತೋರುತ್ತಿದ್ದು, ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ನಮ್ಮನ್ನು ಕಡೆಗಣಿಸುತ್ತಿದ್ದಾರೆ ಎಂದು ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಉಳಿದ ಸದಸ್ಯರಾದ ವಿಶ್ವನಾಥ್ ನಾಯ್ಕ್, ರೇಖಾ ಗಾಂವ್ಕರ, ಜಯಪ್ರಕಾಶ್ ನಾಯ್ಕ್, ಸವಿತಾ ನಾಯ್ಕ್, ಅಶೋಕ್ ಶೇಡಗೇರಿ, ಶ್ರೀಧರ್ ನಾಯ್ಕ್, ಜಯಾ ಅವರ ಮಾತನ್ನು ಸಮರ್ಥಿಸಿಕೊಂಡರು. ಪುರಸಭೆಯ ಮುಖ್ಯಾಧಿಕಾರಿ ಪೊಲೀಸ್ ರಕ್ಷಣೆಯಲ್ಲಿ ಅಂಗಡಿ ತೆರವಿಗೆ ಮುಂದಾಗಿದ್ದರು. ಆದರೆ ಅಲ್ಲಿ ನಿಗದಿತ ಸಮಯದಲ್ಲಿ ಸೇರಿದ್ದ ಪುರಸಭೆ ಸದಸ್ಯರು ಯಾವುದೇ ಕಾರಣಕ್ಕೂ ಅಂಗಡಿಯ ತೆರವು ಮಾಡಲು ನಾವು ಬಿಡುವುದಿಲ್ಲ ಎಂದು ಅಂಗಡಿಯನ್ನು ಸುತ್ತುವರಿದರು. ಈ ನಡುವೆ ಬಿಜೆಪಿಯ ಪ್ರಮುಖ ಮುಖಂಡ ರಾಜೇಂದ್ರ ನಾಯ್ಕರು ಸದರಿ ಅಂಗಡಿ ತೆರವು ಕಾರ್ಯಾಚರಣೆಯನ್ನು ಮಾಡುವ ಪೂರ್ವದಲ್ಲಿ ಪುರಸಭೆಯಲ್ಲಿ ಚುನಾಯಿತರಾದ ಸದಸ್ಯರನ್ನು ಪರಿಗಣನೆಗೆ ತೆಗೆದುಕೊಂಡು ಆಟೋರಿಕ್ಷಾದವರನ್ನು ಹಾಗೂ ಗೂಡಂಗಡಿಯ ಮಾಲೀಕರನ್ನು ಕರೆಯಿಸಿ ಪುರಸಭೆಯಲ್ಲಿ ಮೀಟಿಂಗ್ ಏರ್ಪಡಿಸಿ ನಂತರ ಮುಂದಿನ ಕ್ರಮ ಕೈಗೊಳ್ಳಲು ಸೂಚಿಸಿದರು.
ಸದರಿವರ ಮಾತನ್ನು ಒಪ್ಪದ ಮುಖ್ಯಾಧಿಕಾರಿಗಳು, ಪುರಸಭೆಯ ಸೆಕ್ಷನ್ ಹತ್ತೊಂಬತ್ನೂರ ಎಪ್ಪತ್ತಾರರ ಪ್ರಕಾರ, ನಾನು ಕಾನೂನು ಪ್ರಕಾರವಾಗಿ ಸದರಿ ಅಂಗಡಿಯನ್ನು ತೆರವು ಗೊಳಿಸುತ್ತೇನೆ ಎಂದರು. ಪುರಸಭೆ ಮುಖ್ಯ ಅಧಿಕಾರಿಗಳ ಮಾತಿನಿಂದ ಸಿಡಿಮಿಡಿಯಾದ ರಾಜೇಂದ್ರ ನಾಯ್ಕರು, ಪುರಸಭೆಯ ಮುಖ್ಯ ಅಧಿಕಾರಿಯೂ ಉದ್ದಟತನ ಹೇಳಿಕೆ ನೀಡುತ್ತಿದ್ದಾರೆ. ನಾನು ಕೂಡ ಈ ಹಿಂದೆ ಪುರಸಭೆ ಅಧ್ಯಕ್ಷನಾಗಿದ್ದೆ, ನನ್ನ ಅನುಭವದ ಪ್ರಕಾರ ಏನೇ ಇಂತಹ ಸಮಸ್ಯೆಯು ಬಂದರು, ನಾನು ಪೊಲೀಸ್ ಠಾಣೆಯಲ್ಲಿ ಹಾಗೂ ಪುರಸಭೆಯಲ್ಲಿ ಸಭೆ ಕರೆದು ಶೀಘ್ರವಾಗಿ ಇತ್ಯರ್ಥ ಪಡಿಸುತ್ತಿದ್ದೆ. ದಯವಿಟ್ಟು ಈ ಸಮಸ್ಯೆಗೆ ಪುರಸಭೆಯಲ್ಲಿ ಜನಪ್ರತಿನಿಧಿಗಳ ಸಭೆ ಕರೆದು ತೀರ್ಮಾನಿಸಿ ಎಂದು ಪಟ್ಟು ಹಿಡಿದರು. ಜಿಲ್ಲಾಧಿಕಾರಿ ಹೊರಡಿಸಿರುವ ಆದೇಶದ ಬಗ್ಗೆ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳ ಮಧ್ಯೆ ಪರ ವಿರೋಧ ಚರ್ಚೆಗಳು ಉಂಟಾಗಿದ್ದು, ಅಂಕೋಲಾ ಠಾಣೆಯ ಪಿಎಸ್ಐ ಸುನಿಲ್ ಕಲ್ಲೋಳಿ ರವರು ಪರಿಸ್ಥಿತಿಯ ಬಗ್ಗೆ ಅವಲೋಕಿಸಿ, ಸ್ಪಷ್ಟ ಜಿಲ್ಲಾಧಿಕಾರಿಗಳ ಆದೇಶದೊಂದಿಗೆ ಮುಂದಿನ ಕಾನೂನು ರಕ್ಷಣೆಗೆ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಪುರಸಭೆ ಮುಖ್ಯಾಧಿಕಾರಿಗಳು ಜನಪ್ರತಿನಿಧಿಗಳ ಒತ್ತಡಕ್ಕೆ ಮಣಿದು, ಈ ಸಮಸ್ಯೆಗೆ ವಿದಾಯ ಹಾಡುವುದಾಗಿ, ತಮ್ಮ ಸಿಬ್ಬಂದಿಗಳ ಸಮೇತ ಕಚೇರಿಗೆ ಧಾವಿಸಿದರು.
ಹೋಗ್ರಿ ಮೊದಲಿಗೆ. ಯಾಕೆ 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 ನೀವು ಎಲ್ಲ ಅಂಗಡಿ ತೆಗೀರಿ ನೋಡು, ಹೋಗುವ.
ಎಲ್ಲರೂ ತೆಗೀರಿ ನೋಡೋಣ.
ತೆಗೀರಿ ನೋಡುವ.
ಟ್ರಾಫಿಕ್ ನಿಲ್ ಮಾಡಿ. ಅಲ್ಲಿ ಇದ್ರ
ಇದು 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 ಮಾಡಬೇಡಿ.
ಎಲ್ಲ. ಒಂದೇ ಕೂಡ ವಿಚಾರ ಗಾಡಿ ತೆಗಿತಾ ಇರೋದು.
ಬಡವ್ರ ಹೊಟ್ಟೆ ಮೇಲೆ
ಗಾಡಿ ಯಾರ್ದು?
ಕೊಡುದಿಲ್ಲ.
ಇಲ್ಲ, ನೀವು ಏನಿದ್ದೀರಿ ಮುನ್ಸಿಪಾಲ್ಟಿಯಲ್ಲಿ? ನೀವು ಮುನ್ಸಿಪಾಲ್ಟಿಯಲ್ಲಿ ಇದ್ದೀರಿ. ಹಾ? ಓ, ಇಲ್ಲಿ ಚೀಫ್ ಆಫೀಸರ್ ಅಂತ ಯಾರು ಇಲ್ಲಿ ಮ್ಯಾನೇಜರ್ ಎಲ್ಲಿದ್ದಾರೆ? ಈಗ ಈಗ ನಿಮ್ಮ ಬಾಡಿ ಇದೆಯಲ್ಲ, ಪುರಸಭಾ ಅಧ್ಯಕ್ಷ, ಉಪಾಧ್ಯಕ್ಷ, ಆಡಳಿತ ಮಂಡಳಿ ಇದೆಯಲ್ಲ, ಅದಕ್ಕೆ ಮೀಟಿಂಗ್ ನಲ್ಲಿ ಠರಾವ್ ಮಾಡಿ ನೀವು ಕ್ರಮ ಕೈಗೊಳ್ತೀರೋ ಅಥವಾ ನೀವು ಮನ್ಸಿಗೆ ಬಂದಂತೆ ವ್ಯಾಪ್ತಿಯಲ್ಲಿ ಏನೇನು ಕೆಲಸ ಆಗಬೇಕು, ಏನೇ ಅಭಿವೃದ್ಧಿ ಕೆಲಸ ಏನಾಗಬೇಕು, ನೀವು ಠರಾವ್ ತಗೊಂಡೇ ಮಾಡ್ತೀರಲ್ಲ. ಮತ್ತೆ ಇದು ಏಕಾಏಕಿ ನೀವು ಮೀಟಿಂಗ್ ನಲ್ಲಿ ಇಡ್ತಿದೆ, ಸಾಮಾನ್ಯ ಸಭೆಯಲ್ಲಿ ಇಟ್ಟಿದೆ.